ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲಾ ಲೋಕಸಭಾ ಮೈತ್ರಿ ಅಭ್ಯರ್ಥಿ ಎಚ್ ಡಿ ಕುಮಾರಸ್ವಾಮಿ ಪರವಾಗಿ ಮಂಡ್ಯ ನಗರದ ಗಾಂಧಿನಗರದ ಎರಡನೇ ಕ್ರಾಸ್ನಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ರಾಮಚಂದ್ರರವರ ಸಹೋದರ ಸುರೇಶ್ ರವರ ನೇತೃತ್ವದಲ್ಲಿ ಮನೆ ಮನೆ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ಮನೆಗೂ ಕುಮಾರಸ್ವಾಮಿರವರ ಪರವಾಗಿ ಪ್ರಚಾರ ಮಾಡುವುದರ ಮುಖಾಂತರ ಕುಮಾರಸ್ವಾಮಿರವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದು ಅವರು ಸಲ್ಲಿಸಿರುವಂತಹ ಕಾರ್ಯಗಳ ಬಗ್ಗೆ ಮಾತನಾಡುತ್ತಾ ಸುರೇಶ್ ರವರು ಮಾತನಾಡಿದರು. ನಂತರ ಮಾತನಾಡಿದ ಅವರು, ಈ ಬಾರಿ ಎಚ್ ಡಿ ಕುಮಾರಸ್ವಾಮಿರವರು ಎರಡು ಲಕ್ಷ ಮತಗಳ ಅಂತರದಿಂದ ಜಯಿಸುವುದು ಖಂಡಿತ ಸತ್ಯವಾಗಿದೆ ಎಂದು ವಾಹಿನಿ ಜೊತೆ ಮಾತನಾಡಿದರು. ವರದಿ ಡೈಮಂಡ್ ಟಿವಿ ಹಾಗೂ ಸ್ಟಾರ್ ಟಿವಿ ಮಂಡ್ಯ.
ಬಡವರ ಬಂಧು ಕುಮಾರಣ್ಣವರು ಸ್ಪರ್ಧಿಸಿರೋದ್ರಿಂದ ಚುನಾವಣಾ ಕಣ ರಂಗೇರಿದೆ. ಕುಮಾರಣ್ಣವರು ಕನಿಷ್ಠ ಎರಡು ಲಕ್ಷದ ಅಂತರದಿಂದ ಗೆಲುವು ಸಾಧಿಸಲು ಯಾವುದೇ ಸಂಶಯ ಇಲ್ಲ. ಹೋದ ಕಡೆಲ್ಲ ಪ್ರಚಾರದಲ್ಲಿ ಒಳ್ಳೆಯ ಬೆಂಬಲ ಸಿಗ್ತಾ ಇದೆ. ಹಾಗಾಗಿ ಕುಮಾರಣ್ಣವರು ಮಾಡಿರ್ತಕ್ಕಂಥ ಎಷ್ಟೊಂದು ಯೋಜನೆಗಳು ಅವ್ರ ಕೈ ಹಿಡಿತವೆ. ಸೈಕಲ್ ಕೊಟ್ಟಿರೋದಿರ್ಬೋದು, ಸರ ಸರಾಯಿ ನಿಷೇಧ, ಲಾಟ್ರಿ ನಿಷೇಧ ಮುಂತಾದ ಕಾರ್ಯಕ್ರಮಗಳನ್ನು ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಮಾಜಿ ಮುಖ್ಯಮಂತ್ರಿಗಳಾಗಿ ಟ್ವೆಂಟಿ ಟ್ವೆಂಟಿ ಅಧಿಕಾರದಲ್ಲಿ ಉತ್ತಮ ಆಡಳಿತ ನೀಡಿರೋದ್ರಿಂದ ನಮ್ಮ ಜಿಲ್ಲೆಯ ಜನತೆ ಅವರ ಕೈ ಹಿಡಿತಾರೆ. ಮುಂದೆ ಕೇಂದ್ರದಲ್ಲಿ ಮಂತ್ರಿಯಾಗೋ ಸದಾವಕಾಶ ಇರೋದ್ರಿಂದ ನಮ್ಮೆಲ್ಲ ಮಂಡ್ಯ ಜನತೆ ಜನತೆ ಅವರನ್ನು ಕೈ ಹಿಡಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ತಾ ಇದ್ದೀವಿ.
ಆ ಸರ್ ಎಲ್ಲ
ಎಲ್ಲ ವಾರ್ಡ್ಗಳಲ್ಲೂ ಪ್ರಚಾರ ಮಾಡ್ತಾ ಇದ್ದೀವಿ. ಎಲ್ಲ ಉತ್ತಮ ಪ್ರತಿಕ್ರಿಯೆ ದೊರೀತಾ ಇದೆ ನಮಗೆ.
ಆ ಸರ್ ಈಗ ಕಳೆದ ಬಾರಿ ತಮ್ಮ ಬ್ರದರು ಕ ಪರಾಜಿತಗೊಂಡಿದ್ರು, ಆ ಮತಗಳು ಈ ಬಾರಿ ಸೆಳೆಯುವ ಸಾಧ್ಯತೆಗಳಿದೆಯಾ ಸರ್?
ಖಂಡಿತ ಖಂಡಿತ. ಎಷ್ಟೋ ಜನ ಮತದಾರ ಬಂಧುಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೋದ ಕಡೆಯೆಲ್ಲ ಕಳೆದ ಬಾರಿ ನೀವು ಸೋಲ್ಬಾರಿತ್ತು, ಕಡಿಮೆ ಅಂದ್ರೆ ನೀವು ಸೋತಿದ್ದೀರಿ ಅಂತ. ಸ್ವಾಭಿಮಾನಿ ಪಡೆಯವರು ಈಗ ಅವರು ಕೂಡ ನಮ್ಮ ಜೊತೆ ಸೇರ್ಕೊಂಡಿರೋದ್ರಿಂದ, ನಮ್ಮ ಬಿ ಜೆ ಪಿಯವರು ಸೇರಿರೋದ್ರಿಂದ ನಮ್ಮ ಮತಗಳಿಕೆ ಖಂಡಿತ ಏರಿಕೆ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಸರ್
ಎಷ್ಟು ಲೀಡ್ ಸಿಗ್ಬೋದು?
ಕನಿಷ್ಠ ಎರಡು ಲಕ್ಷ ಅಂತರದಿಂದ ಗೆಲ್ತಾರೆ.
ಓಕೆ ಸರ್, ಆಯಿತು sir, thank you sir.